ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಾ? ಶ್ರಾವಣ ಬರೋದು ಶ್ರಾವಣ ಬರೋದು ಅಂತ ಅನ್ಕೊಂತ ಶ್ರಾವಣ ಬಂತನು. ಶ್ರಾವಣ ಸೋಮವಾರನೂ ಮುಗೀತು, ಶುಕ್ರವಾರನೂ ಮುಗೀತು, ಆಮೇಲೆ ನಮ್ಮ ನಾಗದೇವತ ಅದೂ ಮುಗೀತು, ಹಬ್ಬ ಒಂದಂತೂ ಮುಗೀತು. ಶ್ರಾವಣದಾಗಂತೂ ನೋಡ್ರಿ ದಿವಸಗಳು ಹೆಂಗೆ ಹೊಕ್ಕಾವ ಗೊತ್ತಾಗಂಗಿಲ್ಲ. ಸೋಮವಾರ ಬಂತಂದ್ರೆ ಶುಕ್ರವಾರ ಬರ್ತದೆ, ಶುಕ್ರವಾರ ಬಂತಂದ್ರೆ ಸೋಮವಾರ ಬರ್ತದೆ. ಪ್ರತಿಯೊಂದು ಮನೆಗೆ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಇದೇ ಥರ ಆಗ್ತಿರ್ಬೇಕಲ್ಲ. ಪಂಚಮಿ ಬಂತಲ್ಲ, ಅದಕ್ಕೆ ಸಲುವಾಗಿ ಎಲ್ಲ ನಾವು ಉಂಡೆ ಕಟ್ಕೊಂಡಿದ್ದೆ. ಶೇವ್ ಉಂಡೆ ಮಾಡಿಕೊಂಡೆ, ಡ್ರೈ ಫ್ರೂಟ್ಸ್ ಉಂಡೆ ಮಾಡಿಕೊಂಡೆ, ಅಂದರೆ ಕೊಬ್ಬರಿ ಉಂಡೆ. ಆಮೇಲೆ ನೋಡಿರಿ ಇಲ್ಲಿ ನಮ್ಮ ಮನೇಲಿ ಸ್ವಲ್ಪ ಬುಂದಿ ಕಾಳು ಉಂಡೆ ತಿನ್ಬೇಕಾದ್ರೆ ಸಕ್ರೆದು ಯಾರು ತಿನ್ನಂಗಿಲ್ಲ, ಎಲ್ಲರಿಗೂ ಬೆಲ್ಲದ ಬೇಕಂತ. ಈ ಸಲ ಏನು ಮಿಸ್ಟೇಕ್ ಆಯಿತು ಗೊತ್ತಿಲ್ಲ ರೀ, ಪ್ರತಿ ಸಲ ಮಾಡೋ ಹಂಗನ ಮಾಡಿದ್ನಿ, ಬಟ್ ಉಂಡಿನ ಬರಲಿಲ್ಲ. ಏನು ಮಿಸ್ಟೇಕ್ ಆಯಿತು, ಏನಾಯಿತು, ಏನು ನಂಗಂತೂ ತಿಳಿಲಿಲ್ಲ. ಏನು ತಿಳಿತು, ಫುಲ್ ಟೆನ್ಷನ್ ಆಗಿಬಿಡ್ತು, ಹೆಂಗೆ ಮಾಡೋದಂತ ತಿಳಿವಲ್ತು. ಈ ಉಂಡೆ ಸ್ವಲ್ಪ ಬಿಸಿ ಬಿಸಿ ಒಂದು ಕಟ್ಟಬೇಕಲ್ಲ, ಹೀಗಾಗಿ ಏನೂ ತಿಳಿಲಿಲ್ಲ ರೀ. ಆಮೇಲೆ ಒಂದು ಪ್ಲ್ಯಾನ್ ಮಾಡಿದೆ. ಅದೇನು ಎಲ್ಲ ಬುಂದಿ ಕಾಳೊಳಗೆ ಎಲ್ಲ ಬೆಲ್ಲ ಹಾಕಿದ್ದಿತ್ತಲ್ಲ, ಅದನ್ನು ಮಿಕ್ಸಿ ಒಳಗೆ ಪೌಡ್ರ್ ಮಾಡಿದ್ನಿ. ಮತ್ತು ಈ ಥರ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಉಂಡೆ ಕಟ್ಕೊಂಡೆ ನೋಡಿರಿ. ಉಂಡೆ ಕಟ್ಕೊಂಡು ಆದ ಮೂಲಕ ಸ್ವಲ್ಪ ದೇವ್ರ ನೈವೇದ್ಯ ಹಿಡಿದೆ, ಟೇಸ್ಟ್ ಮಾಡಿದೆ, ಏನೂ ಚೇಂಜ್ ಅನ್ನಿಸ್ಲಿಲ್ಲ, ಮತ್ತು ಚಲೋನ ಅನ್ನಿಸ್ತು. ಹೀಗಾಗಿ ಎಲ್ಲ ರೀತಿ ಉಂಡೆ ಕಟ್ಕೊಂಡ್ಬಿಟ್ನಿ. ಏನೋ ಒಂಥರ ಮನ್ಸಿಗೆ ಬೇಜಾರೂ ಆಯಿತು, ಈ ಕಡೆ ಹಾಂ ಏನೂ ವೇಸ್ಟ್ ಮಾಡಲಿಲ್ಲಲ್ಲ, ಖುಷಿನೂ ಆಯಿತು. ಆಮೇಲೆ ಸ್ವಲ್ಪ ಚುನ್ಮರಿ ಇದ್ದು, ಆಮೇಲೆ ಅವಲಕ್ಕಿ ಇದ್ದು, ಎರಡೂ ಕೂಡ ಸ್ವಲ್ಪ ಎಣ್ಣೆ ಒಳಗೆ ಕರ್ದು ಹಾಕ್ಕೊಂಡು ಈ ಥರ ಚಿವಡ ಮಾಡ್ಕೊಂಡೆ ನೋಡಿರಿ ನಾನು. ಭಾಳ ಮಸ್ತ್ ಅಂದ್ರೆ ಮಸ್ತಾಗಿದ್ದು, ಸೂಪರಾಗಿದ್ದು ರೀ. ಇದು ರೆಸಿಪಿನೂ ಶೇರ್ ಮಾಡ್ತೀನಿ ನಿಮಗೆ. ಆಮೇಲೆ ನಾವು ಗುರುವಾರ ದಿವಸ ನಾಗರ ಪಂಚಮಿ ಇತ್ತಲ್ಲ, ಹೀಗಾಗಿ ನಾಗ ದೇವತೆ ತೊಗೊಂಬಂದೆ. ಆಮೇಲೆ ಎಲ್ಲ ದೇವ್ರ ಜಗಲಿ ಮುಂದಿಟ್ಟು ಪೂಜೆ ಮಾಡಿದೆ. ನಮ್ಮ ಕಡೆ ಈ ರೀತಿ ರಂಗೋಲಿ ತೆಗಿತೀವಿ. ಬರೋ ದಿವಸ ಈ ಕಡೆ ಮನೆಯೊಳಗೆ ಬರುವಂಥದ್ದು ಮುಖ ಮಾಡಿ ರಂಗೋಲಿ ತೆಗಿತೀವಿ. ಆಮೇಲೆ ಮಾರನೇ ದಿವಸ ಹೋಗೋ ಹಂಗೆ ಮುಖ ಮಾಡಿ, ಅಂದರೆ ಹೊರಗಡೆ ಹೋಗುವಂಥದ್ದು ಮುಖ ಮಾಡಿ ನಾವು ರಂಗೋಲಿ ತೆಗಿತೀವಿ. ನಿಮ್ಮ ಕಡೆ ಯಾವ ರೀತಿ ಪದ್ಧತಿ ಅದ ಅಂತ ನಕ್ಕಿ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ನಮ್ಮ ಉಂಡೆ ಎಲ್ಲ ರೆಡಿ ಆಗ್ಯಾವ, ಅಂತ ಎಲ್ಲ ಹಾಕಿಟ್ಟಿದ್ನಿ. ಇದು ಕೊಬ್ಬರಿ ಮತ್ತು ಅಂಟು ಹಾಕಿದ ಉಂಡೆ. ಇದೇ ನಾ ಹೇಳಿದ್ದೆಲ್ಲ ಸ್ವಲ್ಪ ಮಿಸ್ಟೇಕ್ ಆಗಿತ್ತು ಅಂತೇಳಿ ಅದು ಉಂಡೆ. ಇದೇ ಥರ ಕಾಳು ಇದ್ವಲ್ಲ, ಆ ಕಾಳ್ದು ನೋಡ್ರಿ ಅದು. ಆಮೇಲೆ ಇದು ಚಿವಡ ರೀ, ಆಮೇಲೆ ಚಕ್ಲಿ. ಇಷ್ಟೆಲ್ಲ ಐಟಮ್ ಮಾಡಿದ್ದೆ ರೀ. ಆಮೇಲೆ ಇಷ್ಟೆಲ್ಲ ಮಾಡಿದ್ರ ಅಂತ ನಮ್ಗೆ ಸೇವ್ ಉಂಡೆ ಅಷ್ಟು ಕೊಂಡು ತೊಗೊಂಬಂದಿದ್ನಿ. ಏನೋ ಮಾಡಿದ್ರು ನಾಗಪ್ಪಗೆ ಮಾನ್ ಅಂದ್ರೆ ಜೋಳದ ಅಳ್ಳು ಅಂತಂತಾರೆ. ನಿಮ್ಮ ಕಡೆಯೂ ಸಿಗ್ತಾವನ್ರಿ, ಸಿಕ್ಕ ಬಳಿಕ ಅದು ತಂದು ನೈವೇದ್ಯ ಹಿಡಿತೀರ ಅಂತ ಶೇರ್ ಮಾಡಿರಿ. ಆಮೇಲೆ ರಾತ್ರಿಗೆ ದಪಾಟಿ ಮಾಡ್ತೀವಿ. ಆಮೇಲೆ ಹಾಲು ಎರೆದು ಮಾರನೇ ದಿವಸ ನಾವು ಹೋಳ್ಗೆ ಅಥವಾ ಕಡುಬು ಏನಾರೇ ಮಾಡಿ ನೈವೇದ್ಯ ಹಿಡಿತೀವಿ. ನಮ್ಮ ಹೆಣ್ಮಕ್ಳಿಗಂತೂ ಹಬ್ಬ ಇರಲಿ, ಹುಣ್ಣಿಮೆ ಇರಲಿ, ಏನೂ ಇರಲಿ, ಒಂದು ಸ್ವಲ್ಪನೂ ಸುಟ್ಕನ ಇರುವುದಿಲ್ಲ. ಬಳಿಯೋದು, ತಿಕ್ಕುವುದು, ಒರೆಸೋದು ದಿನ ಇದು ದಿನ ಇದನ್ನ ಮಾಡಿ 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 ಮನಸ್ಸು ಬೇಜಾರಾಗಿ ಬಿಡ್ತೈತೆ ರೀ. ಒಂದೊಂದು ದಿವ್ಸ ಅಂತೂ ಇಷ್ಟು ತ್ರಾಸು ಆಕೈತಿ, ಎಲ್ಲರೇ ಬಿಟ್ಟು ಹೋಗ್ಲಪ್ಪ ಅಂತಂಗೆ ಅನಿಸ್ತೈತಿ. ಎಲ್ಲ ರಿಲ್ಯಾಕ್ಸ್ ಆಯ್ತಂದ್ರೆ ಮತ್ತೆ ಅನಿಸ್ತೈತಿ, ಅಯ್ಯಪ್ಪ ಎಲ್ಲ ಇದು ನಮ್ಮದೇ ಐತಲ್ಲ ಅಂತೇಳಿ ಅಂದು ಎಲ್ಲ ಬೇಜಾರು ಹೋಗಿ ಮತ್ತು ನಮ್ಮ ಮನೆ ಕೆಲ್ಸ ಕಡೆ ಹೋಗಿಬಿಡ್ತೇವೆ ರೀ. ಸೊ ಹೀಗಾಗಿ ಒಂದು ಮೀಶೋದಿಂದ ಆರ್ಡ್ರ್ ಬಂದಿತ್ತು ರೀ. ನಾನು ಯಾವಾಗೂ ಮನಸ್ಸು ಬೇಜಾರಾಯ್ತಂದ್ರೆ ಒಂದು ಏನಾರು ಶಾಪಿಂಗ್ ಮಾಡಿ ಮನಸ್ಸು ಹಗುರ ಮಾಡ್ಕೊಂಡ್ಬಿಡ್ತೀನಿ ರೀ.
ಬೇಜಾರು ಬಂತಂದ್ರೆ ಚೇಂಜ್ ಅಂತೂ ಏನೋ ಒಂದು ಸ್ವಲ್ಪ ಬೇಕಾಕೈತಿ. ಹೊರಗಡೆ ಹೋಗೋಕ್ಕಂತೂ ಆಗಂಗಿಲ್ಲ. ಹೀಗಾಗಿ ಏನಾರ ಒಂದು ಸ್ವಲ್ಪ ನಮ್ಗೆ ಮನೆ ಒಳಗೆ ಬೇಕಾಗಿದ್ದೊಂದು ಐಟಮ್ ತೊಗೊಂಡು ಮೂಡ್ ಚೇಂಜ್ ಮಾಡ್ಕೊಂಬಿಡೋದು. ಹೀಗಾಗಿ ಅದರಿಂದ ಒಂದು ಸ್ವಲ್ಪ ಮೂಡ್ ಚೇಂಜ್ ಆಕೈತಿ. ಇದು ಪ್ರಾಡಕ್ಟ್ ಬಂದು ಒಂದು ವಾರ ಆಗಿತ್ತು. ಪ್ರಾಡಕ್ಟ್ ಚಲೋ ಐತ್ರಿ. ಮೊದ್ಲು ಒಂದು ನೋಡಿರಿ ಇಲ್ಲ ಥರ ಹೆಂಗೆ ಚಟ್ನಿ ಆಗಲಿ ಉಪ್ಪಿನಕಾಯಿಗಳು ಇಡಾಕೆ ಜಾಗ ಐತ್ರಿ ಟೇಬಲ್ ಮೇಲೆ. ಹೀಗಾಗಿ ಅದನ್ನೊಂದು ತರಿಸ್ಕೊಂಡು ಬೇಕಂತ ಪ್ಲ್ಯಾನ್ ಇತ್ತು. ಕಾರ್ಪೆಂಟ್ರ್ ಬ್ರದರ್ ಬಂದಿದ್ರು, ಅವ್ರ ಕಡೆನ ಅದನ್ನ ಮೆಚ್ಕೊಂಡೇನೆ. ಸ್ವಲ್ಪ ಏನಾರೇ ಕೆಲಸ ಮಾಡೋಕೆ ಕರೀತಂದ್ರೆ ಮನೆಯೆಲ್ಲ ಈ ರೀತಿ ಆಗಿಬಿಡ್ತದೆ, ಕೆಲಸನೂ ಆಗಿ ಹೊಕ್ಕ. ನೋಡಿರಿ, ಭಾಳ ದಿವಸ ಲಾಕ್ ಕುಣಿಸೋದು ಬೇಕಾಗಿತ್ತು, ಹಿಂಗಾಗಿ ಲಾಕನ್ನು ಕುಣಿಸ್ತಾ ಖಾಲಿ ಆದೆ. ಇದನ್ನು ಪಾಪ ಅವ್ರು ಕುಣಿಸ್ಕೊಟ್ರು ನನಗೆ. ಪ್ರಾಡಕ್ಟ್ ಅಷ್ಟು ಅನ್ಬೇಕಂಗೆ 100% ಏನು ಚಲೋ ಇಲ್ಲ, ಬಟ್ ಒಂದು 70-80% ಬೆಟ್ರ್ ಅದ ರೀ. ಜಾಸ್ತಿ ವಜನ್ದಾರ ಅಂತೂ ಏನು ಇಡುವಂಗಿಲ್ಲ, ಸ್ವಲ್ಪ ಹಗರ್ ಹಗರ್ ಇದ್ದಿದ್ದನ್ನು ನಾವು ಇಟ್ಕೋಬೋದು. ಜಸ್ಟ್ ನಾವು ಚಟ್ನಿ, ಕಾಯಿ, ಡ್ರೈ ಫ್ರೂಟ್ಸ್ ಈ ರೀತಿ ಏನರ ಒಂದು ಹಗರ್ ಹಗರ್ ಇಟ್ಕೊಂಡ್ರೆ ಬೆಸ್ಟ್ ಅದ ರೀ. ಇಷ್ಟ ಆಗಿತ್ತಂದ್ರೆ ಹೇಳ್ರಿ, ಲಿಂಕ್ ನಾನು ಶೇರ್ ಮಾಡ್ತೀನಿ. ಫಸ್ಟ್ ಸಲ ಈ ರೀತಿ ಒಂದು ಬ್ಲಾಗ್ ಮಾಡೀನಿ, ನಿಮ್ಗೆ ಹೆಂಗೆ ಅನಿಸ್ತಂತ ಅದು ಹೇಳ್ರಿ. ಚಾನಲ್ಗೆ ಯಾರೇ ಫಸ್ಟ್ ಟೈಮ್ ನೀವು ವಿಸಿಟ್ ಮಾಡಿದ್ರಂದ್ರೆ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರೂ ವಿಡಿಯೋ ನೋಡ್ತಾರೆ, ಬಟ್ ನಾವು ಜಬರ್ದಸ್ತಿ ಅಂತೂ ಮಾಡೋಕೆ ಬರೋಂಗಿಲ್ಲ. ಅವ್ರಿಗೆ ಇಷ್ಟ ಆಯ್ತಂದ್ರೆ ಅವ್ರು ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತಾರೆ. ಸೆಲ್ಫ್ ಹೆಂಗೆ ಅನಿಸ್ತು, ಇಷ್ಟ ಆಯ್ತಾನ ಇಲ್ಲೋ, ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.